ಇವತ್ತಿಂದ ಒಂದು 10 ದಿವಸಗಾಗಿ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಮಾವಿನ ಮೇಳ ಆಯೋಜಿಸಲಾಗಿದೆ. ಈ ಮೇಳೆಯಲ್ಲಿ ಈಗಾಗಲೇ ತಾವು ಎಲ್ಲರೂ ನೋಡಿದ್ದೀರಿ, ಎಲ್ಲರೂ ಬಂದು ವೀಕ್ಷಿಸಬೇಕು. ಒಂದು 100 ಬೇರೆ ಬೇರೆ ವೆರೈಟಿ ಡಿಸ್ಪ್ಲೇಗಾಗಿ ಅವರು ಇಟ್ಕೊಂಡಿದ್ದಾರೆ ಮತ್ತು ಒಂದು 12 ಬೇರೆ ಬೇರೆ ವೆರೈಟಿ ಸೇಲ್ಗಾಗಿ ಇಟ್ಟಿರೋದು. ಇವತ್ತು ನಮ್ಮದು ಕೊಪ್ಪಳ ಮಾವಿನ ಮೇಳೆಯಲ್ಲಿ ಸ್ಟಾರ್ ಅಟ್ರಾಕ್ಷನ್ ಇರೋದು ಮಿಯಾಜಾಕಿ ಒಂದು ವೆರೈಟಿ. ಮಾರ್ಕೆಟಲ್ಲಿ ಸರಿಸುಮಾರು 2.5 ಲಕ್ಷ ಕೆಜಿ ಅವರು ಸೇಲ್ ಮಾಡ್ತಾರೆ ಅಂತ ಹೇಳಿ ಮಾಹಿತಿ ಕೊಟ್ಟಿದ್ದಾರೆ. ಸೊ ಎಲ್ಲರೂ ದಯವಿಟ್ಟು ಬಂದು ನೋಡ್ರಿ. ಮತ್ತು ಇಲ್ಲಿ ಇರೋದು ಏನು ನಮ್ಮ ರೈತರು ತುಂಬ ಆರ್ಗ್ಯಾನಿಕ್, 100% ಆರ್ಗ್ಯಾನಿಕ್ ಮಾವಿನ ಶೇದ್ಗಿ ಮಾಡ್ತಾ ಇರೋದು ರೈತರು ಇದ್ದಾರೆ. ಅವರಿಂದನೂ ಪರ್ಚೇಸ್ ಮಾಡಬಹುದು. ಮತ್ತು ಬೇರೆ ಬೇರೆ ಎಲ್ಲ ವೆರೈಟಿ ಇದಾವೆ. ಸೊ ಬಂದು ಪರ್ಚೇಸ್ ಮಾಡಿರಿ, ನೋಡ್ರಿ. ಮತ್ತು ನಿಮ್ಮ ಹೊಲದಲ್ಲಿ ಕೂಡ ಈ ರೀತಿ ನೀವು ಮಾವಿನ ಗಿಡ ಹಚ್ಚಬಹುದು. ನಮ್ಮ ಜಿಲ್ಲೆಯಲ್ಲಿ ಪೊಟೆನ್ಷಿಯಲ್ ತುಂಬ ಜಾಸ್ತಿ ಇದೆ. ಇಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಆರಾಮಾಗಿ ಸಿಗುತ್ತೆ, ಒಳ್ಳೆಯ ರೇಟ್ ಕೂಡ ಸಿಗುತ್ತೆ. ಈ ರೀತಿ ಮೇಲೆ ಏನು ಹೆಚ್ಚಿಗೆ ಮಾಡ್ತೀವಿ. ಸೊ ಒಳ್ಳೆ ರೇಟು, ಒಳ್ಳೆಯ ಆದಾಯ, ಒಳ್ಳೆ ಪ್ರಾಫಿಟ್ ಸಿಗ್ತದೆ. ಎಲ್ಲರೂ ಜಾಸ್ತಿ ಜನ ನಮ್ಮ ಹಾರ್ಟಿಕಲ್ಚರ್ ಕಡೆ ಹೋಗಬೇಕು, ಸ್ವಲ್ಪ ಬೇರೆ ಬೇರೆ ಡೈವರ್ಸಿಫೈಡ್ ಫಾರ್ಮಿಂಗ್ ಮಾಡಬೇಕಂತ ಹೇಳಿ ಎಲ್ಲರಿಗೂ ವಿನಂತಿ.
ಸರ್, ಮಾರುಕಟ್ಟೆ ಸೃಷ್ಟಿಯಾಗಿರುವಂಥದ್ದು ಕೊಪ್ಪಳ ಜಿಲ್ಲೆಯಲ್ಲಿ. ಕೊಪ್ಪಳದೇ ಒಂದು ಬ್ರ್ಯಾಂಡ್ ಸೃಷ್ಟಿಯಾಗಿದೆ ಮಾವಿಗೆ ಸಂಬಂಧಪಟ್ಟಂಗೆ.
ಹಾಂ,
ಕೊಪ್ಪಳ ಕೇಸರಿ ಜಿಲ್ಲೆಗೆ.
Koppal ಕೇಸರ್ ಒಂದು ಬ್ರ್ಯಾಂಡ್ ಇದೆ. ಅವು ಈಗ ಅದೇ ನಾ ಹೇಳ್ತಾ ಇರೋದು, ಇಲ್ಲಿ ಒಂದು ಸತಿ ನಾವು ಶುರು ಮಾಡಿದ ನಂತರ ನಮಗೆ ಕನೆಕ್ಟಿವಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಇಲ್ಲಿಂದ ಬೇಕಾದರೆ ನಮ್ಮ ಲೋಕಲ್ ಕನ್ಸಂಪ್ಷನ್ ಒಂದೇ ಇರ್ತದೆ, ಮತ್ತು ನಮಗೆ ಬೇಕಾದರೆ ನಾವು ಬೇರೆ ಕಡೆ ಕೂಡ ಸೇಲ್ ಮಾಡ್ಬೋದು. ಅದಕ್ಕೆ ಒಳ್ಳೆ ಬ್ರ್ಯಾಂಡಿಂಗು, ಒಳ್ಳೆ ಮಾರ್ಕೆಟಿಂಗು ನಾವು ಮಾಡಿದರೆ ನಮಗೆ ಕರೆಕ್ಟ್ ರೇಟ್ ಸಿಗುತ್ತೆ, ರೈತರಿಗೆ ತುಂಬ ಒಳ್ಳೆ ಪ್ರಾಫಿಟ್ ಸಿಗುತ್ತೆ. ಸೊ ಈಗಾಗಲೇ ನಾವು ನೋಡಿರೋದು ಸುಮಾರು ಜನ ಈಗ ನಮ್ಮ ಎಕ್ಸ್ಪೀರಿಯನ್ಸಲ್ಲಿ ಒಂದು 5-6 ಜನ ಪ್ರೆಸ್ದವರೇ ಹಾರ್ಟಿಕಲ್ಚರ್ ತೋಟ ಮಾಡಿಕೊಂಡು ಈಗ ಪ್ರೆಸ್ಸಿಂದ ಇದರಲ್ಲಿ ಬಂದಿದ್ದಾರೆ. ಸೊ ಅವರಿಗೆ ಎಷ್ಟು ಆದಾಯ ಇದೆ, ಎಷ್ಟು ಪ್ರಾಫಿಟ್ ಇದೆ ಅಂತ ಹೇಳಿ ಅದು ಒಂದು ಇಟ್ಸ್ ಏನು ಎವಿಡೆನ್ಸ್ ಅಲ್ಲ, ಅವರು ಬಂದು ಇದೇ ಮಾಡ್ತಿದ್ದಾರೆ ಅಂತ. ಸೊ ನಮ್ಮಲ್ಲಿ ಇದೆ ಒಳ್ಳೆ ಮಾರ್ಕೆಟಿಂಗ್ ಇದೆ, ಒಳ್ಳೆ ಮಾರ್ಕೆಟ್ ಇದೆ. ಮತ್ತು ಬೇಕಾಗಿದ್ದರೆ ಇಲ್ಲಿಂದ ನಾವು ಮಹಾರಾಷ್ಟ್ರ, ಪುಣೆ, ಬ್ಯಾಂಗ್ಳೂರ್ ಎಲ್ಲ ಕಡೆ ಕಳಿಸ್ಬೋದು. ಕನೆಕ್ಟಿವಿಟಿ ತುಂಬ ಚೆನ್ನಾಗಿದೆ, ಕನೆಕ್ಟಿವಿಟಿ ತುಂಬ ಚೆನ್ನಾಗಿದೆ. ಸೊ ಟ್ರಾನ್ಸ್ಪೋರ್ಟೇಷನ್ ಆರಾಮಾಗಿ ಆಗ್ತದೆ, ಗೋಡೌನ್ ಸ್ವಲ್ಪ ಇದಾವೆ, ಸೊ ರೇಟ್ ಚೆನ್ನಾಗಿ ಸಿಗ್ತದೆ. ಸ್ವಲ್ಪ ಒಳ್ಳೆ ಬ್ರ್ಯಾಂಡಿಂಗ್, ಮಾರ್ಕೆಟಿಂಗ್ ಮತ್ತು ಇನ್ನು ಹೆಚ್ಚಿಗೆ ನೆಕ್ಸ್ಟ್ ಪ್ರೊಸೆಸಿಂಗ್. ಈಗ ಇಲ್ಲಿ ಲೋಕಲ್ ಒಂದು ಕಿನ್ನಾಲ್ ಬ್ರ್ಯಾಂಡ್ ಇತ್ತು, ಅದು ಉಪ್ಪಿನಕಾಯಿ ಎಲ್ಲ ಮಾಡ್ಕೊಂಡಿದ್ದಾರೆ. ಸೊ ಆ ರೀತಿ ಇನ್ನು ಹೆಚ್ಚಿಗೆ ನಾವು ಪ್ರೊಸೆಸಿಂಗ್ ಮಾಡಿದರೆ ಇನ್ನೂ ಹೆಚ್ಚಿಗೆ ರೇಟ್, ಅದರಲ್ಲಿ ವ್ಯಾಲ್ಯೂ ಅಡಿಷನ್ ಜಾಸ್ತಿ ಆಗ್ತದೆ, ಇನ್ನೂ ಹೆಚ್ಚಿಗೆ ರೇಟ್ ಸಿಗುತ್ತೆ. ಸೊ ಅದಕ್ಕಾಗಿ ನಾವು ಮತ್ತೆ ಪ್ರಯತ್ನ ಮಾಡಬೇಕಾಗ್ತದೆ. ಮತ್ತು ನಾವು ಲಾಸ್ಟ್ ಟೈಮ್ ಕೂಡ ನಮ್ಮ ರೈಸ್ ನೀವು ಮಾಡಿದ್ದೀರಾ ಮೇಳ, ಅದರಲ್ಲಿ ಹೇಳಿರೋದು ನಮ್ಮ ರೈತರು ನಮಗೆ ಸಪೋರ್ಟ್ ಮಾಡಬೇಕು. ಹಾರ್ಟಿಕಲ್ಚರ್ ಟೆಕ್ ಪಾರ್ಕ್ ಏನು ಪ್ಲ್ಯಾನ್ ಇದೆ ಕೊಪ್ಪಳಲ್ಲಿ, ಅದು ನಾವು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ಇಂಪ್ಲಿಮೆಂಟ್ ಮಾಡಿದರೆ ಬರೀ ನಮ್ಮ ಜಿಲ್ಲೆ ಅಲ್ಲ, ಸುತ್ತಮುತ್ತ ಒಂದು 5-10 ಜಿಲ್ಲೆಗೆ ತುಂಬ ಒಳ್ಳೆ ಫುಡ್ ಪ್ರೊಸೆಸಿಂಗ್ ವ್ಯಾಲ್ಯೂ ಎಡಿಷನ್ಗಾಗಿ ಒಂದು ನಮಗೆ ಅವಕಾಶ ಸಿಗುತ್ತೆ.
ಸರ್, ಅದೀಗ ಅದು ಏನಾಗಿದೆ ಸರ್? ಅದು ಪ್ರಪೋಸಲ್ ಏನಾಯ್ತು ಸರ್? ಟೆಕ್ ಪಾರ್ಕಿಂದ ಎಲ್ಲಿ ಭಾಳ ದಿನ ಆಯ್ತು ಸರ್ ಘೋಷಣೆ.
ಅಕ್ವಿಸಿಷನ್ ಹಂತದಲ್ಲಿದೆ, ಲ್ಯಾಂಡ್ ಅಕ್ವಿಸಿಷನ್ ಹಂತದಲ್ಲಿದೆ. ರೈತರು ನಮಗೆ ಲ್ಯಾಂಡ್ ಎಕ್ವೈರ್ ಮಾಡಿಕೊಡ್ರಿ ಅಂತ ಹೇಳ್ತಿದ್ದಾರೆ. ಅವರು ಪರ್ಚೇಸ್ಗಾಗಿ ಬಂದರೆ ನಾವು ಬೇಗ ಬೇಗ ಮಾಡ್ಬೋದು ಅಂತ ಹೇಳಿ ಈಗಾಗಲೇ ನಾವು ಲಾಸ್ಟ್ ಟೈಮ್ ಕೂಡ ಹೇಳಿರೋದು. ಅವರು ಮುಂದೆ ಬಂದು ನಮಗೆ ಪರ್ಚೇಸ್ಗಾಗಿ ನಮ್ಮ ಜೊತೆ ಅಗ್ರಿಮೆಂಟ್ ಮಾಡಿಕೊಟ್ರೆ ನಾವು ಬೇಗ ಬೇಗ ಮಾಡಿಬಿಡ್ತೀವಿ.
ಕೊಪ್ಪಳದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತಿನ ದಿವಸ ನಾವು ತೋಟಗಾರಿಕೆ ಇಲಾಖೆಯಿಂದ ಕೊಪ್ಪಳ ಜಿಲ್ಲೆಯಲ್ಲಿ ಮಾವು ಮೇಳ ಮತ್ತು ಪ್ರದರ್ಶನವನ್ನು ಏರ್ಪಡಿಸಿದ್ದೀವಿ. ಈ ಮಾವು ಮೇಳ ಮತ್ತು ಪ್ರದರ್ಶನದಲ್ಲಿ ನಾವು 100ಕ್ಕೂ ಹೆಚ್ಚಿನ ತಳಿಗಳನ್ನು ನಾವಿಲ್ಲಿ ಎಕ್ಸಿಬಿಷನಲ್ಲಿ ನೋಡಲಿಕ್ಕೆ ಇಟ್ಟಿದ್ದೀವಿ. ಜೊತೆಗೆ ಜಗತ್ತಿನ ದುಬಾರಿ ಮಾವು ಆಗಿರ್ತಕ್ಕಂಥ ಮಿಯಾಜಾಕಿ ಅನ್ನುವ ಮಾವಿನ ತಳಿಯನ್ನು ಸಹ ಇಲ್ಲಿ ಪ್ರದರ್ಶನದಲ್ಲಿ ಇಟ್ಟಿದ್ದೀವಿ. ಅದರ ಜೊತೆಗೆ ಮಾವು ಸೇಲನ್ನು ಮಾಡ್ತಾಯಿದ್ದೀವಿ, ಮಾರಾಟವನ್ನು ಮಾಡ್ತಾಯಿದ್ದೀವಿ. ಇಲ್ಲಿ 25ಕ್ಕೂ ಹೆಚ್ಚು ರೈತರು ಭಾಗವಹಿಸಿ ತಮ್ಮ ಹಣ್ಣುಗಳನ್ನು ಮಾರಾಟ ಮಾಡ್ತಾಯಿದ್ದಾರೆ. ಇಲ್ಲಿ 12ಕ್ಕೂ ಹೆಚ್ಚಿನ ತಳಿಯ ಹಣ್ಣುಗಳನ್ನು ಇಲ್ಲಿ ಮಾರಾಟ ಮಾಡ್ತಾಯಿದ್ದಾರೆ. ಇಲ್ಲಿ ಮುಖ್ಯವಾಗಿ ಕೇಸರಿ ತಳಿ ಮಾವು ಇಲ್ಲಿ ಹೆಚ್ಚಿಗೆ ಮಾರಾಟ ಆಗ್ತೈತೆ. ಜೊತೆಗೆ ದಶೇರಿ, ತೋತಾಪುರಿ, ಮಲ್ಲಿಕಾ ಹಾಗೂ ಉಪ್ಪಿನಕಾಯಿ ತಳಿ ಸಹ ಇಲ್ಲಿ ಮಾರಾಟಕ್ಕೆ ಲಭ್ಯ ಇದ್ದವು. ಆಮೇಲೆ ಸಾವಯವದಲ್ಲಿ ಕಂಪ್ಲೀಟ್ ಸಾವಯವದಲ್ಲಿ ಬೆಳೆದಿರ್ತಕ್ಕಂಥ ಮಾವನ್ನು ಸಹ ಇಲ್ಲಿ ಮಾರಾಟ ಮಾಡ್ತಾಯಿದ್ದಾರೆ. ನೈಸರ್ಗಿಕವಾಗಿ ವೈಜ್ಞಾನಿಕವಾಗಿ ಮಗಿಸಿರ್ತಕ್ಕಂಥ ಮಾವನ್ನು ಸಹ ಇಲ್ಲಿ ನಮ್ಮ ರೈತರು ಮಾರಾಟ ಮಾಡ್ತಾಯಿದ್ದಾರೆ. ಈ ಮೇಳ 13ನೇ ತಾರೀಕಿಂದ 21ನೇ ತಾರೀಕು ಅಂದರೆ 8ರಿಂದ 10 ದಿನಗಳ ಕಾಲ ಈ ಮೇಳ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ನಡೀತಾ ಇದೆ. ಈ ಮೇಳಕ್ಕೆ ಎಲ್ಲ ಗ್ರಾಹಕರು ಮತ್ತು ರೈತರು ಬಂದು ಉಪಯೋಗ ಪಡ್ಕೋಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ.
ಎಷ್ಟನೇ ವರ್ಷದ ಮೇಳ ಸರ್ ಈಗ?
ಇದು 8ನೇ ವರ್ಷದ ಮೇಳ. ಈ 8ನೇ ವರ್ಷ ಮೇಳ ಭಾಳ ಜನ ಇದನ್ನು ಯಾವಾಗಲೂ ಕಾಯ್ತಾ ಇರ್ತಾರೆ. ಇಲ್ಲಿ ಯೋಗ್ಯ ಬೆಲೆಗೆ ಮಾವು ಸಿಗ್ತೈತೆ, ಆಮೇಲೆ ಉತ್ತಮ ಗುಣಮಟ್ಟದ ಮಾವು ಸಿಗ್ತದೆ ಅಂತ ಜನಗಳು ಇಲ್ಲಿ ಖರೀದಿ ಮಾಡ್ಲಿಕ್ಕೆ ಬರ್ತಾರೆ.
ಇಲ್ಲಿ ಮೇಳ ಅಷ್ಟೇ ಅಲ್ಲ, ಹೊರಗಡೆ ಮಾರುಕಟ್ಟೆಯಲ್ಲಿ ಸಹಿತ ಒಳ್ಳೆಯ ಡಿಮಾಂಡ್ ಕ್ರಿಯೇಟ್ ಆಗುತ್ತೆ.
ಈಗ ಜನಕ್ಕೆ ಈಗ ಮೇಳ ಮಾಡೋದ್ರಿಂದ ಏನಾಗಿದೆ, ಮೇಳ ಸ್ಟಾರ್ಟ್ ಆದಮೇಲೆ ನಾವು ಮಾವು ಹಣ್ಣು ತಿನ್ಬೇಕು ಅನ್ನೋ ಒಂದು ಭಾವನೆ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಬಂದಿದೆ. ಅಲ್ಲಿವರೆಗೂ ಹೊರಗಡೆ ಮಾರುಕಟ್ಟೆಯಲ್ಲಿ ಯಾರು ಖರೀದಿ ಮಾಡೋಕ್ಕೆ ಹಿಂಜರಿತಾರೆ. ಯಾವಾಗ ನಾವು ಮೇಳ ಸ್ಟಾರ್ಟ್ ಆಯ್ತು ಅಂತಂದ್ರೆ ಹೊರಗಡೆ ಮಾರ್ಕೆಟ್ಗೆ ಇವರಿಗೆ ಮಾರುಕಟ್ಟೆ ಚೆನ್ನಾಗಿ ಆಗ್ತೈತಿ.
ಎಷ್ಟು ಟರ್ನ್ ಓವರ್ ಆಗೋ ನಿರೀಕ್ಷೆ ಇದೆ?
ಈ ವರ್ಷ ನಾವು ಈ ಸ್ವಲ್ಪ ಮಾವು ಈ ವರ್ಷ ಕಡಿಮೆ ಇರೋದ್ರಿಂದ ನಾವು ಹೋದ ವರ್ಷ 1.5 ಕೋಟಿವರೆಗೂ ಟರ್ನ್ ಓವರ್ ಆಯಿತು. ಈ ವರ್ಷ ಅದಕ್ಕಿಂತ ಜಾಸ್ತಿ ಆಗ್ಬೋದು ಅಂತ ಐತಿ, ಅಥವಾ ಅದಕ್ಕೆ ಆ ಲೆವೆಲ್ಗೆ ಆಗ್ಬೋದು, ಮೋರ್ ದೆನ್ 1-1.5 ಕೋಟಿವರೆಗೂ ಟರ್ನ್ ಓವರ್ ಆಗ್ಬೋದು.
ಓಕೆನಾ?